ನಮಸ್ಕಾರ, ಈ yellapur Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ yellapur Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಯಲ್ಲಾಪುರ ಪಟ್ಟಣದಲ್ಲಿ ರವಿವಾರ ನಡೆದ ವಾರದ ತರಕಾರಿ ಸಂತೆ ಮಾರುಕಟ್ಟೆಯಲ್ಲಿ ಬಹುತೇಕ ತರಕಾರಿಗಳ ದರ ಕಳೆದ ವಾರಕ್ಕಿಂತ ಏರಿಕೆಯಾಗಿತ್ತು. ವಿಶೇಷವಾಗಿ ಟೊಮೆಟೊ ದರ ಈ ವಾರ ಏರಿಕೆ ಕಂಡಿದ್ದು, ಕಳೆದ ವಾರಕ್ಕಿಂತ ಟೊಮೆಟೊ ದರ ಈ ವಾರ ಜಾಸ್ತಿಯಾಗಿದೆ. ಉಳಿದಂತೆ ಮೆಂತ್ಯ ಸೊಪ್ಪು ಸೇರಿದಂತೆ ವಿವಿಧ ಸೊಪ್ಪುಗಳ ಧಾರಣೆಯೂ ಸಹ ಈ ವಾರ ಕಳೆದ ವಾರಕ್ಕಿಂತ ಹೆಚ್ಚಾಗಿದೆ. ರವಿವಾರ ಯಲ್ಲಾಪುರ ತರಕಾರಿ ಸಂತೆ ಮಾರುಕಟ್ಟೆಯಲ್ಲಿ ಪ್ರತಿ ಕೆಜಿ ತರಕಾರಿ ದರ ಈ ರೀತಿಯಾಗಿ ಇದೆ. ಟೊಮೆಟೊ ಎಪ್ಪತ್ತು ರೂಪಾಯಿ, ಬದನೆ ಅರುವತ್ತು ರೂಪಾಯಿ, ಈರುಳ್ಳಿ ಐವತ್ತು ರೂಪಾಯಿ, ಸೌತೆಕಾಯಿ ಎಪ್ಪತ್ತು ರೂಪಾಯಿ, ಕ್ಯಾರೆಟ್ ಎಂಬತ್ತು ರೂಪಾಯಿ, ಆಲೂಗಡ್ಡೆ ನಲವತ್ತು ರೂಪಾಯಿ, ಬೆಂಡೆಕಾಯಿ ಎಂಬತ್ತು ರೂಪಾಯಿ, ಹಾಗಲಕಾಯಿ ಅರುವತ್ತು ರೂಪಾಯಿ. ನವರಾತ್ರಿ ಸಂದರ್ಭವಾದ್ದರಿಂದ ಹಬ್ಬದ ಆಚರಣೆಗೆಂದು ತರಕಾರಿ ಖರೀದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಹಕರು ಯಲ್ಲಾಪುರ ಮಾರುಕಟ್ಟೆಗೆ ರವಿವಾರ ಆಗಮಿಸಿದ್ದರು. ಈ ವಾರ ಮಾರುಕಟ್ಟೆಯಲ್ಲಿ ನಿಂಬೆಹಣ್ಣಿನ ದರ ಹೆಚ್ಚಾಗಿತ್ತು. ದೊಡ್ಡ ಗಾತ್ರದ ಒಂದು ನಿಂಬೆಹಣ್ಣಿಗೆ ಹತ್ತು ರೂಪಾಯಿಯಂತೆ ಮಾರಾಟವಾಯಿತು. ಉಳಿದಂತೆ ಸೇಬು ಹಣ್ಣು ಸೇರಿದಂತೆ ವಿವಿಧ ಹಣ್ಣುಗಳ ದರ ಕಳೆದ ವಾರಕ್ಕಿಂತ ಇಳಿಕೆಯಾಗಿದೆ. ಜಿ ಎನ್ ಭಟ್ ತಟ್ಟಿಗದ್ದೆ, ಈ yellapur Digital News, Yellapur. Shri Siddhivinayak traders Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ.